ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋಗೆ ಸೊ ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಈಗ ಮಾರ್ನಿಂಗ್ ನೋಡ್ಬೋದು, ನನ್ನ ಮಗಳು ರಂಗೋಲಿ ಹಾಕ್ತಾ ಇದ್ದಾಳೆ. ನಮ್ಮಮ್ಮ ಹಾಕ್ತಿದ್ದನ್ನು ನೋಡಿ ನಾನು ಹಾಕ್ತೀನಂತ ಹೋಗಿದ್ದಾಳೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರೀದೆ. ಹಾಗೆ ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಈಗ ನನ್ನ ಮಗಳಿಗೆ ಮಾರ್ನಿಂಗ್ ಡ್ರಿಂಕ್ ಕೊಡ್ತಾ ಇದ್ದೀನಿ. ಸೊ ಬಿಸಿ ಮಾಡಿ ಆರಿಸಿದಂಥ ಹಾಲಿಗೆ ಸ್ವಲ್ಪ ಬಾದಾಮ್ ಪೌಡ್ರನ್ನು ಹಾಕಿ ಕೊಡ್ತಾ ಇದ್ದೀನಿ. ಸೊ ಅವಾಗವಾಗ, ಡೈಲಿ ಕೊಡೋದಿಲ್ಲ ನಾನು. ಸೊ ಈಗ ಅವಳು ಡ್ರಿಂಕ್ ಕುಡಿದ್ಬಿಟ್ಟು ಸ್ವಲ್ಪ ಬೆಳಗ್ಗೆ ಎದ್ಮೇಲೆ ಸ್ವಲ್ಪ ನಮ್ಮ ಅಪ್ಪಾಜಿ ಆಟ ಆಡಿಸ್ತಾರೆ, ಅದಾದಮೇಲೆ ನಮ್ಮಮ್ಮ ಆಟ ಆಡಿಸ್ತಾರೆ ಅವಳನ್ನ. ಸೊ ಜೊತೆಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗಾಗಿ ಅವಳಿಗೆ ಬೇಗ ಬೇಗ ಊಟ ಮಾಡಿಸಿ ರೆಡಿಯಾಗಿ ಹೊರಡೋಣ ಅಂತ. ಅಂದರೆ ಸ್ವಲ್ಪ ಬಟ್ಟೆ ತೊಗೊಂಬರೋದಿತ್ತು, ಸ್ಟಿಚ್ ಮಾಡಿಸೋದಕ್ಕೆಲ್ಲ ಕೊಡಬೇಕು. ತುಂಬ ದಿನ ಆಯಿತು ಹೋಗೋಕ್ಕೆ ಆಗಿಲ್ಲ. ಹಾಗಾಗಿ ಇವತ್ತು ಅಮ್ಮ ಇದ್ರಲ್ವ, ಸೊ ಅವ್ರ ಜೊತೆಗೇ ಅವ್ರನ್ನ ಕರ್ಕೊಂಡು ಕೂಡ ಹೋಗಿ ಬಂದುಬಿಡೋಣ. ನನ್ನ ಮಗಳನ್ನ ಮಲಗಿಸಿ ಹೋದರೆ ಇಲ್ಲಿ ಮನೇಲೂ ಕೂಡ ಯಾರೂ ಇಲ್ಲ. ಹಾಗಾಗಿ ಅಮ್ಮ ಮತ್ತು ನಾನು ಪಾಪು ಮೂವರು ಹೋಗಿ ಬಂದುಬಿಡೋಣ ಅಂಥೇಳಿ ರೆಡಿ ಆಗ್ತಾಯಿದ್ವಿ. ಕೂಗರಿಲ್ಲಸಮ್ಮ ತನ್ನ ಕಾಯಿಲ್ಲಮ್ಮ. ಹಾಂ, ಆಟೋ ಆಯೇ ಜಲ್ದಿಯಾ. ಮುಂಚೆ ಆದರೆ ನಾನೊಬ್ಬಳೇ ಓಡಾಡ್ತಿದ್ದೆ. ಸೊ ತುಂಬ ಡ್ರೆಸ್ಸಸ್ನೆಲ್ಲ ಸ್ಟಿಚ್ ಮಾಡಿಸೋದಾಗಿರ್ಬೋದು, ಸೊ ಬಟ್ಟೆ ತೊಗೊಳ್ಳೋದೆಲ್ಲ ತುಂಬಾ ಇಷ್ಟ ನನಗೆ. ಸೊ ತುಂಬ ಓಡಾಡ್ತಿದ್ದೆ ನಾನು. ನನ್ನ ಮಗಳಾದಮೇಲೆ ಎಲ್ಲೂ ಹೋಗೋದಕ್ಕಾಗಲ್ಲ, ಹಾಗೆ ತುಂಬ ಕೆಲಸ ಪೆಂಡಿಂಗ್ ಉಳ್ಕೊಂಬಿಡುತ್ತೆ, ನಂಗೆ ಹೋಗೋದಕ್ಕೆ ಆಗಲ್ಲ. ಸೊ ಎಲ್ಲ ಕೆಲಸನೂ ಒಂದೇ ಸರಿ ಪೆಂಡಿಂಗ್ ಇಟ್ಕೊಂಡು ಈ ಥರ ಬಂದು ಮಾಡ್ಕೋತೀನಿ. ತುಂಬಾ ಬಿಸಿಲು ಹೊರಗಡೆ, ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಹೋಗೋದು ಕೂಡ ಕಷ್ಟನೇ. ಹಾಗಾಗಿ ಸ್ವಲ್ಪ ಮುಗಿಸ್ಕೊಂಡು ಬಂದುಬಿಡೋಣ ಅಂಥೇಳಿ ಇನ್ನೇನು ಬಟ್ಟೆ ತೊಗೊಂಡು ಬಂದುಬಿಟ್ರೆ ಆಯಿತು ಅಂತ ಹೋಗಿದ್ವಿ. ಅಂದರೆ ನಾನು ಸಪ್ರೇಟ್ ಪೀಸ್ಗಳನ್ನು ತೊಗೊಳ್ತೀನಿ, ಎಕ್ಸ್ಟ್ರಾ ಬಟ್ಟೆಗಳನ್ನು ಸ್ಟಿಚ್ ಮಾಡಿಸೋದಕ್ಕೆ, ಸ್ಯಾರಿಗಾಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಎಲ್ಲದಕ್ಕೂ. ನನ್ನ ಮಗಳಿಗೆ ಆಲ್ರೆಡಿ ನಿದ್ದೆ ಬರೋ ಟೈಮು, ಅವಳು ನಿದ್ದೆ ಮಾಡುವಂಥ ಟೈಮು. ಅಷ್ಟೊತ್ತಿಗೆ ನಾವು ಅವಳನ್ನ ಕರ್ಕೊಂಡೋಗಿದ್ವಲ್ಲ, ಸುಸ್ತಾಗ್ತಾಯಿತ್ತು ಅವಳಿಗೆ. ಇಲ್ಲೇ ಮಲ್ಕೊಳ್ಳ ಅಂತ ಹೇಳ್ತಾ ಇದ್ಲು.
ಸೊ ಅಲ್ಲಿಂದ ಬಂದ ಮೇಲೆ ಇಲ್ಲಿ ಮನೆ ಹತ್ರ ಸ್ವಲ್ಪ ಕ್ಲೀನ್ ಮಾಡಿಸ್ತಾ ಇದ್ವಿ. ತುಂಬಾ ಗಲೀಜಾಗ್ಬಿಟ್ಟಿತ್ತು, ಅಂದರೆ ಗಿಡಗಳೆಲ್ಲ ಬೆಳ್ಕೊಂಡ್ಬಿಟ್ಟು ತುಂಬಾ ಇದಾಗಿತ್ತು. ಹಾಗಾಗಿ ಕ್ಲೀನ್ ಮಾಡಿಸ್ತಾ ಇದ್ವಿ. ಪ್ರತಿ ಸಾರಿ ಕ್ಲೀನ್ ಮಾಡಿಸ್ಲೇಬೇಕು. ಇನ್ನೇನು ಮಳೆಗಾಲ ಶುರುವಾದರೆ ಇನ್ನೂ ಬೆಳ್ಕೊಂಡ್ಬಿಡ್ತವೆ ಎಲ್ಲ ಹುಲ್ಲುಗಳು. ಸೊ ಅಲ್ಲಿ ತುಂಬಾ ಕೀಟಗಳಾಗಿರ್ಬೋದು, ಸೊಳ್ಳೆಗಳಾಗಿರ್ಬೋದು, ಅದರಿಂದನೇ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿಸ್ತಾ ಇದ್ವಿ ನಾವು.
काय काय का ಅಮ್ಮ
ಓಕೆ ಓಕೆ.
ಅಮ್ಮ ಕುಂಚ.
ಸೊ ಹೋಗಿ ಬಂದ್ವಿ. ನೋಡ್ಬೋದು ನೀವು, ನನ್ನ ಮಗಳು ನಮ್ಮ ಅಮ್ಮಂಗೆ ಏನು ಕೆಲಸ ಮಾಡೋದಕ್ಕೂ ಬಿಡ್ತಾ ಇಲ್ಲ. ಎಲ್ಲೂ ನನ್ನ ಬಿಟ್ಟು ಹೋಗಬೇಡ, ನನ್ನ ಜೊತೆನೇ ಇರು, ಆಟ ಆಡು ಅಂತ ಕಾಡಿಸ್ತಾ ಇದ್ಲು. ಪಾಪ ಅಮ್ಮ ಬಟ್ಟೆ ಒಣೆ ಹಾಕಿ ಬರ್ತೀನಿ ಅಂತ ಇದು ಮಾಡ್ತಿದ್ರು, ಬಟ್ ಅವಳು ಬಿಡ್ತಾನೇ ಇಲ್ಲ. ನನಗೂ ಕೂಡ ನೀನು ಬೇಡ ಅಮ್ಮ, ನನಗೆ ನಾನಿನೇ ಬೇಕು, ಅವರೇ ಆಟ ಆಡಿಸ್ಬೇಕು ಅಂತ. ಸೊ ಇಲ್ಲಿ ನಮ್ಮ ತಮ್ಮನೂ ಕೂಡ ಕರೀತಾ ಇದ್ದಾನೆ, ಬಾ ನಾವಿಬ್ಬರು ಹೊರಗಡೆ ಹೋಗಿ ಆಟ ಆಡೋಣ ಅಂತ. ಏನಂದರೂ ಬಿಡ್ತಾನೇ ಇಲ್ಲ. ನನ್ನ ಜೊತೆಗೆ ಇರು, ನನ್ನ ಜೊತೆಗೆ ಆಟ ಆಡು, ಬಾ ಹೊರಗೆ ಹೋಗೋಣ ಆಟ ಆಡೋಣ ಅಂತೆಲ್ಲ ಕರಿತಿದ್ಲು ಅವ್ರನ್ನ. ಅದಾದಮೇಲೆ ಸಂಜೆ ನಾವು ಸುಮ್ಮನೆ ವಾಕಿಂಗ್ ಹೋಗಿ ಬರೋಣ ಅಂತ ಹೊರಟಿದ್ವಿ. ಮನೇಲೂ ತುಂಬಾ ಸೆಕೆ ಆಗ್ತಾಯಿತ್ತು. ಸೊ ಹೊರಗಡೆ ಆದರೂ ಹೋಗಿ ಬರೋಣ, ಫ್ರೆಶ್ ಗಾಳಿ ಸಿಗ್ಬೋದೇನೋ ಅಂತ. ಹೀಗೆ ನಮ್ಮ ಮನೆ ಹಿಂದ್ಗಡೆ ಸ್ವಲ್ಪ ಜಾಗ ಎಲ್ಲ ಇದೆ, ಹೊಲ ಎಲ್ಲ. ಸೊ ಅಲ್ಲಿ ಹೋಗಿ ಬರೋಣ ಅಂತ. ಮದುವೆಗೆ ಮುಂಚೆ ನಾವು ಸಂಜೆ ಆದರೆ ಸಾಕು, ನಾನು, ಅಮ್ಮ, ನಮ್ಮ ತಂಗೀರು, ನಮ್ಮ ತಮ್ಮಂದಿರು ಎಲ್ಲ ಇಲ್ಲಿ ವಾಕಿಂಗ್ ಹೋಗ್ತಾ ಇದ್ವಿ. ಸೊ ತುಂಬ ದಿನ ಆಯಿತು ಬಂದೇ ಇಲ್ಲ ನಾವು. ಸೊ ಇಲ್ಲಿ ಈಗ ತುಂಬ ಮನೆಗಳಾಗಿದ್ದಾವೆ, ಬಿಲ್ಡಿಂಗ್ಸ್ಗಳಾಗಿದ್ದಾವೆ. ಬಂದೇ ಇಲ್ಲ ನಾವು ಈ ಕಡೆ. ಮುಂಚೆ ಆದರೆ ನಮ್ಮದು ಒಂದೇ ಮನೆ ಇತ್ತು. ನಮ್ಮ ಮನೆ ಸುತ್ತಮುತ್ತ ಎಲ್ಲ ಹೊಲಗಳಿದ್ವು. ಮಳೆಗಾಲ ಬಂತಂದರೆ ಸಾಕು, ಎಲ್ಲ ಹೊಲದಲ್ಲೆಲ್ಲ ಬಿತ್ತನೆ ಮಾಡಿರ್ತಿದ್ರಲ್ವ, ತುಂಬಾ ಚೆನ್ನಾಗಿ ಕಾಣೋದು ಸುತ್ತಮುತ್ತ. ನಮ್ಮದು ಒಂದೇ ಮನೆ, ಸುತ್ತಮುತ್ತ ಹಸಿರು ಹಸಿರಾಗಿ. ಬಟ್ ಇವಾಗ ಎಲ್ಲ ಇಲ್ಲಿ ಬೇರೆ ಬೇರೆ ವರ್ಕ್ಗಳು ನಡೀತಾ ಇದ್ದಾವೆ, ಹಾಗೆ ಮನೆಗಳೆಲ್ಲ ಕಟ್ಟಿಸ್ತಾ ಇದ್ದಾರೆ. ಇಷ್ಟೊತ್ತಿಗಾಗಲೇ ಇಲ್ಲಿ ಈ ಕಡೆ ಕಾಣಿಸ್ತಾ ಇದ್ವಲ್ವ, ಅಲ್ಲಿ ಕಾಲುವೆಯಲ್ಲಿ ನೀರು ಇರ್ತಾ ಇತ್ತು. ಸೊ ಈಗ ನೋಡಿ ನೀರಂತೂ ಇಲ್ಲ. ಹಾಗೆ ಈ ಜಾಗ ಏನಪ್ಪ ಅಂದರೆ ನನ್ನ ಮಗಳು ಹೊಟ್ಟೆಯಲ್ಲಿದ್ದಾಗ ಬಂದಿದ್ದು. ಅಂದರೆ ನನ್ನ ಮಟರ್ನಿಟಿ ಫೋಟೋಶೂಟನ್ನು ಮಾಡಿಸಿದ್ವಿ ಇದೇ ಜಾಗದಲ್ಲಿ. ಮನೆ ಹತ್ರನೇ ಇದೆ ಅಲ್ವಾ, ಸೊ ಹಾಗಾಗಿ ಸಿಂಪಲ್ಲಾಗಿ ಮಾಡಿಸಿದ್ವಿ. ನನ್ನ ಹಳೆ ವಿಡಿಯೋದಲ್ಲಿ ನೀವು ನೋಡಿರ್ತೀರ. ಸೊ ನಾನು
ಹಿಡ್ಕಲೇಕ. ಹ್ಞೂ, ಒಜ್ಜಾಮ.
ಮತ್ತು ನಾನು ಡೆಲಿವರಿ ಆದಮೇಲೆ ಈಗಲೇ ಬಂದಿದ್ದು ಅನಿಸುತ್ತೆ. ಸೊ ನನಗೆ 8 ಮಂತ್ಸ್ ಇರ್ಬೋದು ಬಹುಶಃ ನಾನು ಫೋಟೋಶೂಟ್ ಮಾಡಿಸಿದಾಗ. ಈಗ ಬಂದಿದ್ದು. ಅಂದರೆ ಹೇಗೆ ಅನಿಸುತ್ತೆ ಅಂದರೆ, ಅವಳು ಅವಾಗ ಹೊಟ್ಟೆಲಿದ್ಲು, ಇವಾಗ ಕೈಯಲ್ಲಿದ್ದಾಳೆ, ಓಡಾಡ್ಕೊಂಡಿದ್ದಾಳೆ ಅಂತ ನೋಡಿದ್ರೇ ಒಂಥರ ಆಗ್ತಾಯಿತ್ತು. ಈ ಜಾಗ ಎಲ್ಲ ನೆನೆಸ್ಕೊಂಡು ಖುಷಿ ಆಗ್ತಾಯಿತ್ತು. ಏನೆಲ್ಲ ಬದಲಾವಣೆ ಆಗಿಬಿಡುತ್ತೆ ವರ್ಷ ವರ್ಷ ಕಳೆದಾಗೆ ಅಂತ ಅನಿಸುತ್ತೆ. ಇನ್ನೂ ಅವಳಿಗೆ ಹೋಗೋಣ ನಾವು ವಾಕಿಂಗ್ ಮಾಡೋಣ ಅಂತ ಒಂದೇ ಸಮ ಹಠ ಮಾಡ್ತಾ ಇದ್ದಾಳೆ. ಎಷ್ಟು ದೂರ ಅವಳೊಬ್ಬಳೇ ನಡ್ಕೊಂಡು ಬಂದಿದ್ದಾಳೆ. ನಮ್ಮ ಕಾಲೇ ನೋಯ್ತಾ ಇತ್ತು, ಅವಳಿಗೇನು ಸುಸ್ತಾಗ್ತಿತ್ತೋ ಇಲ್ಲ ಗೊತ್ತಿಲ್ಲ.
ಟಿಂಪು ಬುಲ್ಲಲ್ಲ ಮಚಲ್. ಒಡೆ ಕುತ್ತ.
ಅವಳಂತೂ ವಾಪಸ್ ಬರೋದು ಬೇಡನೇ ಅಂತ ಅಳ್ತಾ ಇದ್ಲು. ಸೊ ನಾವು ಏನೇನೋ ಹೇಳಿ ಕರ್ಕೊಂಡು ಬಂದ್ವಿ. ಹಾಗೆ ಯಾರು ಎತ್ಕೋತೀವಿ ಅಂದ್ರೂ ಬಿಡ್ತಾ ಇಲ್ಲ, ನಾನೇ ನಡಿತೀನಿ ಅಂತ ನಡ್ಕೊಂಡು ಬರ್ತಾ ಇದ್ಲು. ತುಂಬಾ ಕಾಲು ನೋವು ಬಂದ್ಬಿಡುತ್ತೆ ನಮಗೇನೆ. ಇನ್ನೂ ಹೋಗೋಣ ದೂರ ಅಂತ ವಾಪಸ್ ಬರೋದಕ್ಕೂ ಕೂಡ ಹಠ ಮಾಡ್ತಾ ಇದ್ಲು. ಏನೇನೋ ಸುಳ್ಳು ಹೇಳಿ ಕರ್ಕೊಂಡು ಬಂದ್ವಿ. ನನಗೆ ಒಂಥರ ಅನಿಸ್ತಾ ಇತ್ತು ಅವಳು ನಡೆದದ್ದು ನೋಡಿ, ಇವತ್ತು ನಿಜವಾಗ್ಲೂ ಇವಳು ಸುಸ್ತಾಗ್ಬಿಟ್ಟಿದ್ದಾಳೆ ಅಂತ. ಯಾಕಂದರೆ ನಮಗೇನೆ ನೋಯ್ತಾ ಇತ್ತಲ್ವ, ಸೊ ಅವಳಿಗೂ ಕಾಲು ಪೇನ್ ಎಲ್ಲ ಬಂದಿತ್ತು, ಹೇಳ್ತಾ ಇದ್ಲು. ಸೊ ನಂಗೆ ಅವಳ ಮುಖ ನೋಡಿ ಗೊತ್ತಾಯ್ತು ಇವಳಿಗೆ ಫುಲ್ ಸುಸ್ತಾಗಿದೆ ಇವತ್ತು ಅಂತ. ಫೇಸೇ ಡಲ್ ಆಗಿಬಿಟ್ಟಿತ್ತು ಅವಳದು. ಯಾರ ಮಾತು ಕೇಳ್ತಾ ಇಲ್ಲ. ಈ ಥರ ನಡ್ಕೊಂಡು ಓಡಾಡೋದು ಅವಳಿಗೂ ಕೂಡ ಇಷ್ಟ, ಬಟ್ ಸುಸ್ತಾಗುತ್ತಲ್ವ ಎಷ್ಟಾದರೂ ಮಕ್ಕಳಿಗೆ. ನಾವು ಯಾರು ಎತ್ಕೋತೀವಿ ಅಂದ್ರೂ ಬರ್ತಿರಲಿಲ್ಲ, ಬಟ್ ಅವಳಿಗೆ ಖುಷಿ ಈ ಥರ ಓಡಾಡೋದು. ಹಾಗೆ ಇಲ್ಲಿ ನಮ್ಮ ಮನೆ ಮುಂದೆ ಒಂದು ಚಿಕ್ಕ ಮಗು, ಅವ್ರ ಮನೆ ಇದು. ಸೊ ಅದನ್ನು ನೋಡಿಬಿಟ್ಟು ಮಾತಾಡ್ಸೋಕ್ಕೆ ಅಂತ ಹೋಗಿದ್ದಾಳೆ. ಆ ಪಾಪು ನೋಡಿದ್ರೆ ಅವಳು ನೋಡಿನೇ ಹೆದರ್ಕೊಂಡು ಓಡೋಗ್ಬಿಡ್ತು. ಸೊ ಅವಳಿಗೆ ಚಿಕ್ಕ ಮಕ್ಕಳಂದರೆ ತುಂಬ ಇಷ್ಟ ಆಗುತ್ತೆ. ಸಂಜೆ ಆಗೋಷ್ಟಕ್ಕೆ ಅವಳು ಸ್ವಲ್ಪ ಡಲ್ ಆಗಿದ್ಲು, ನಡೆದಾಡ್ಬಿಟ್ಟು ಸುಸ್ತಾಗಿದ್ಲು. ನನಗೇನೋ ಜ್ವರನೇ ಬರುತ್ತೇನೋ ಅಂತ ಅನ್ನಿಸ್ಬಿಟ್ಟಿತ್ತು. ಅದಾದಮೇಲೆ ಅಮ್ಮ ಇಲ್ಲಿ ಜಾಮೂನ್ ಮಾಡ್ತಾಯಿದ್ರು. ಸೊ ಅವಳಿಗೆ ತೋರಿಸಿ, ಜಾಮೂನ್ ಮಾಡಿದ್ದಾದಮೇಲೆ ತಿನ್ನಿಸಿ ಮಲಗಿಸ್ಬೇಕು.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನೇ ಪ್ರಶ್ನೆಗಳಿದ್ದರೂ ಕಮೆಂಟ್ ಮಾಡಿ, ಹಾಗೆ ಯಾವ ಥರ ಎಲ್ಲ ವೀಡಿಯೋ ಬೇಕು ಅಂತ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ಕಾರ. ಸೊ ನೀವು ನೋಡ್ಬೋದು ಇಲ್ಲಿ ನನ್ನ ಮಗಳು ನಾನೇ ಉಂಡೆ ಮಾಡ್ತೀನಿ ಅಂತ ಕುತ್ಕೊಂಡಿದ್ದಾಳೆ. ಸೊ ಹೀಗೆ ತರಲೆ ತಂಟೆ ಅವಳದಿದ್ದಿದ್ದೇ ಮನೇಲಿ. ಸೊ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ತೆ.